ಮಳೆ ಆ ಶಿಫಿನಲ್ಲಿ ಬೆಳೆದಿರ್ತಕ್ಕಂಥ ರೈತ ಐವತ್ತು ದಿವಸ ಬೆಳೆದಿರೋ ಬೆಳೆಗೆ ಬೆಳೆಗೆ ಬೆಲೆಯೇ ಇಲ್ಲ ಏನು ದಿಸ್ಥಿತಿಯು ಎರಡು ಸಾವಿರದ ಹನ್ನೆರಡನೇ ಹೆಸರಿನಲ್ಲಿ ಇದೇ ತರವಾದಂತಹ ಒಂದು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಹಾಗೆ ಸಾವಿರದ ನೂರು ರೂಪಾಯಿ ಇರುವಾಗ ಒಂದು ಸಂದರ್ಭದಲ್ಲಿ ಎರಡು ಸಾವಿರ ರೂಪಾಯಿ ಕೊಡಬೇಕಂತ ಇದೇ ನಮ್ಮ ರೈತರ ಹೋರಾಟವನ್ನು ನಡೆಸಿದ್ವಿ ಅದಾದ ಹದಿಮೂರು ವರ್ಷಗಳ ನಂತರ ಈಗ ನಾವು ಕಿರ್ಕಾಲಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತ ನಾವು ಬೇಡಿಕೆಯನ್ನು ಸರ್ಕಾರದ ಮುಂದೆ ಅಪತ್ತಾಯವನ್ನು ನಾವು ಮಂಡಿಸ್ತಾ ಇದೆ ಯಾಕಂತಂದ್ರೆ ಕೂಲಿ ರೇಟು ಉಳುಮೆ ರೇಟು ಆಮೇಲೆ ಆ ಒಂದು ಕರೆಂಟ್ಗೋಸ್ಕರ ಎದುರು ನೋಡಿಕೊಂಡು ಕೋರ್ವೆಲ್ಲೂ ಎಲ್ಲವೂ ರೈತನಿಗೆ ಮೂಲಭೂತವಾಗಿ ಖರ್ಚು ಬಂದ ಬರ್ತಾ ಇರೋದ್ರಿಂದ ಅವನು ಏನು ಕಷ್ಟ ಪಡ್ತಾ ಇದ್ದಾನೆ ಅವನು ಸರಿಯಾದಂತಹ ಬೆಲೆ ಸಿಗ್ತಾ ಇಲ್ಲ ನಿಜವಾಗ್ಲೂ ಸರ್ಕಾರ ಈ ಒಂದು ಸಂದಿಕ್ತ ಪರಿಸ್ಥಿತಿಯಲ್ಲಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕಾಗಿದೆ ನಮ್ಮ ತಾಲೂಕಿನಲ್ಲಿ ಖರೀದಿ ಕೇಂದ್ರಗಳನ್ನ ಎರಡು ಸಾವಿರದ ಹನ್ನೆರಡರಿಂದಲೂ ನಾವು ಕೇಳ್ತಾ ಇದ್ದೀವಿ ಅದು ಆಗ್ತಾ ಇಲ್ಲ ಆದರೆ ಈ ಸರ್ಕಾರಗಳು ಬರ್ತಾ ಇವೆ ಎಲ್ಲಾ ಸರ್ಕಾರಗಳು ರೈತನ ಓಟಿನಿಂದ ಬರ್ತಾ ಇವೆ ಆದರೆ ರೈತರಿಗೆ ಕಡೆಗಣಿಸ್ತಾ ಇವೆ ಯಾರ ಕೈಯಲ್ಲೂ ರೈತರ ಒಂದು ಸಮಸ್ಯೆಯನ್ನ ಪರಿಹರಿಸ ಪರಿಹಾರ ಮಾಡಕ್ಕೆ ಆಗ್ತಾ ಇಲ್ಲ ಕಾರಣ ನಮ್ಮಲ್ಲಿ ಆಗ್ತಾ ಇರತಕ್ಕಂಥ ನಮ್ಮ ಶಾಸಕರು ಶಾಸಕಾದಿಗಳು ಏನು ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಯಾವುದೋ ಕಬ್ಬಿನ ಫ್ಯಾಕ್ಟರಿಯ ಮಾಲೀಕರಾಗಿಯೋ ಇಲ್ಲ ಎಕ್ಸೈಸ್ ಲಾಬಿ ಮಾಲೀಕರಾಗಿಯೋ ಇಲ್ಲ ಶಿಕ್ಷಣದ ಕಾರ್ಪೊರೇಟ್ ಮಾಲೀಕರಾಗಿಯೋ ಬಂದಿರ್ತಾ ಆಯ್ಕೆ ಮಾಡತಕ್ಕಂಥ ಈ ಶಾಸಕರಾದಿಗಳು ರೈತರ ಗೋಳು ಏನಿದೆ ಅದನ್ನ ಸಮರ್ಥವಾಗಿ ವಿಧಾನಸೌಧದಲ್ಲಿ ಅದನ್ನು ಪ್ರತಿಪಾದನೆ ಮಾಡಕ್ಕೆ ಆಗ್ತಾ ಇಲ್ಲ ರೈತರ ಸಮಸ್ಯೆಗಳನ್ನ ಆದ ಪರಿಹಾರವನ್ನು ಕಂಡಿರೋದರಲ್ಲಿ ಸಂಪೂರ್ಣವಾಗಿ ಇಪ್ಪಳಾಗಿದೆ ಇವತ್ತು ದಿವಸ ರೈತ ತನಗಾಗಿರತಕ್ಕಂಥ ಅನ್ಯಾಯದಿಂದ ಕುಳಿತಾ ಇದ್ದಾನೆ ರೈತನ ಆ ಒಂದು ಜ್ವಾಲೆ ಯಾವುದೇ ಸಂದರ್ಭದಲ್ಲಿ ಸ್ಫೋಟಗೊಳ್ಳಬಹುದು ರೈತನ ಹಕ್ಕಿಗಾಗಿ ಯಾರು ವಿಧಾನಸಭೆಯನ್ನ ಮೆತ್ತನ್ನು ಹತ್ತುತ್ತಾರೋ ಹತ್ತಕ್ಕೆ ಪ್ರಯತ್ನ ಮಾಡ್ತಾರೋ ಅವರ ರೈತರ ಸಮೂಹದಿಂದ ಬರ್ತಾರೋ ಆಗ ಮಾತ್ರ ರೈತರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಪ್ರಮೋದೆಯುವ ಕೆಲಸ ಎಲ್ಲಾ ಈಗ ಈಗಾಗಲೇ ಬಂದ್ಬಿಟ್ಟಿದೆ ಏನೇ ಆಗಲಿ ನಮ್ಮ ಸಿದ್ದರಾಮಯ್ಯನವರ ರೈತ ಸ್ನೇಹಿ ಅಂತ ಈಗಲೂ ಸಹ ಎಲ್ಲೋ ನಮಗೆ ಸ್ವಲ್ಪ ಆಶಾಭಾವನೆ ಇದೆ ಈ ತಕ್ಷಣವೇ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ವಿಶೇಷವಾಗಿ ಮುಸುಕಿನ ಜೋಳವನ್ನು ಬೆಳೆತಕ್ಕಂತ ನಮ್ಮ ಗೌರವಿದ್ನವರು ಈ ಒಂದು ನಮ್ಮ ತಾಲೂಕಿನಲ್ಲಿ ಎಪಿಎಂಸಿ ಯಾರ್ಡ್ನಲ್ಲಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಪ್ರಾರಂಭ ಮಾಡಬೇಕು ಕ್ವಿಂಟಾಲಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು ಏನು ಅತಿವೃಷ್ಟಿಯಿಂದ ಆಗದಂತಹ ರೈತರಿಗೆ ಆಗಿರತಕ್ಕಂತಹ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಪ್ರೀತಿಸಬೇಕು ಮತ್ತೆ ಈ ವಿಮಾ ಕಂಪನಿಗಳಿಂದ ಆಗಿರತಕ್ಕಂತಹ ಭಾರತಮ್ಯ ಒಂದು ಪ್ರದೇಶಕ್ಕೆ ವಿಶೇಷವಾಗಿ ಹೊತ್ತುಕೊಳ್ಳೋದು ಆಮೇಲೆ ಸುಮಾರು ತೊಂಬತ್ತು ಭಾಗ ರೈತರಿಗೆ ಸರಿಯಾದಂತಹ ಹಿನ್ನೆಲೆ ಕೊಡದಿಲ್ಲ ಯಾವುದೋ ಸಬೂಬು ನೋಡ್ಕೊಂಡು ವಿಮಾ ಕಂಪನಿಗಳನ್ನು ಗತಿಸುವಂತಹ ಒಂದು ಕಾರ್ಯಕ್ರಮ ನೀಡಿದ್ದಾರೆ ಇದು ಹಾಕೂಡುದು ಅಂತ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಈ ಒಂದು ನಮ್ಮ ಹೋರಾಟ ಇದಕ್ಕೆ ಈಗಾಗಲೇ ನಮ್ಮ ಲೋಕೇಶ್ ಗೌಡ್ ಹೇಳಿದಂಗೆ ಬಳ್ಳಾರಿ ವಿಜಯನಗರ ಬೆಳಗಾವಿ ಆಮೇಲೆ ದಾವಣಗೆರೆ ಎಲ್ಲಾ ಹಾವೇರಿ ಎಲ್ಲಾ ಕೇಂದ್ರಗಳಲ್ಲಿ ಇವತ್ತು ದಿವಸ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಎಷ್ಟು ರೈತರು ಇವತ್ತು ದಿವಸ ಜಾಗೃತರಾಗಿದ್ದಾರೆ ಅನ್ನೋದಕ್ಕೆ ಮನ್ನ ತಪ್ಪಿನ ಒಂದು ಹೋರಾಟದಲ್ಲಿ ನಾವು ಇವತ್ತು ದಿವಸ ನೋಡಿದ್ದೀವಿ ಈ ಒಂದು ಹೋರಾಟ ಈಗ ಗೌರಿಬಿದನೂರು ರೈತ ಪರ ಸಂಘಟನೆಗಳು ತಾಲೂಕಿನ ರೈತರ ಮೆಕ್ಕೆಜೋಳವನ್ನು ಖರೀದಿ ಮಾಡುವ ಸಲುವಾಗಿ ಎಪಿಎಂಸಿ ಯಾರ್ಡ್ ಬಳಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ತಕ್ಷಣವೇ ಪ್ರಾರಂಭಿಸಬೇಕು ಹಾಗೂ ಬೆಂಬಲ ಬೆಲೆಯಾಗಿ ಮೂರು ಸಾವಿರ ರೂಪಾಯಿಗಳನ್ನು ನಿಗದಿಪಡಿಸಬೇಕೆಂದು ರೈತ ಮುಖಂಡರಾದ ಲಕ್ಷ್ಮೀನಾರಾಯಣ ಪರಸ್ತೆ ತಡೆ ನಡೆಸಿ ಆಗ್ರಹ ಮಾಡಿದರು ವರದಿ ರಾಜ್ಕುಮಾರ್ ನಾಯ್ಕ ಆರ್ಜಿ ಜಿಆರ್ಎಸ್ ನ್ಯೂಸ್ ಕನ್ನಡ ಗೌರಿಬಿದನೂರು